ನೋಡಿ ಕ್ವಾಣಿನ ಮುಕ್ಕಳ್ಯಾಗ ಹೋಗ ಹೊಕ್ಕ.
ಹಾ, ಕ್ವಾಣಿನ ಮುಗುಳಾಗ ಹೊಕ್ಕಾಗ ಏನಾಯ್ತು ತಂಗಿ?
ಕ್ವಾಣಿನ ಮುಕ್ಕಳ್ಯಾಗ ಹೊಕ್ಕಾಗ ಅವಾಗ ಅಂದಳಿಕೆ ಕಾಳಿ, ಏ ಮಹಿಷಾಸುರ ಮಗನ ಅಡಗಲಕ್ಕ ಜಾಗ ಸಿಕ್ಕಿಲ್ಲ ಅಂತ ಹೇಳಿ ಕ್ವಾಣಿನ ಮುಕ್ಕಳ್ಯಾಗ ಹೋಗಿ ಬಿದ್ದದೆ.
ಏನಂತ? ಹೌದಲ್ಲ,
ಕ್ವಾಣಿನ ಹೊಟ್ಯಾಗ ಹೊಕ್ಕದೆ ಅಂದ್ರೆ ಏನ ಬಾ ಏನ ಬಾಯಿಲಿ ಜಿಗಿತಾನ ಬಾ ಅಂತ ಹೇಳ್ತೀವಿ. ರಾಮನ ಅವತಾರ ಪರುಷ
ಹೌದವ್ವ.
ಏ ಆಯ್ತ ಆಕಿಯ ಮೋಂಡ. ಏ ದ್ವಾಪರ ಯುಗದಾಗ ಕೃಷ್ಣನ ಅವತಾರ ಎತ್ತೋ ಬಾಳ ಚಂದ, ತಾಯಿದಾಗ ಎತ್ತೋ ಬಾಳ ಚಂದ, ಅವಂದಾಗ ಎತ್ತೋ ಬಾಳ
ಅವತಾರ ಎತ್ತು ಬಾಳ ಚಂದ, ಚಂದ, ಎತ್ತು ಬಾಳ ಚಂದ, ಆಗಿಯಾಗ ಆಗಿಯಾಗ
ಕಡಿ ಕಾಲ್ಕ ಬಂತ ಕಲವೀಕ, ಅದರೊಳಗ ವಿಠೋಬಾನ ಬೆಳಕಾಗಿ ಸಾಧು ಸಂತ ಹೋದ್ರು ಕೈಲಾಸ, ಅದರೊಳಗ ತುಕಾರಾಮನ ಬೆಳಕಾಗಿ. ಇದರ ಹೊರತ ಮತ್ತೇನ ಹೇಳ, ಏ ಇದ್ರ ಕೂಡ ಜಡತಿ, ಏ ನಿರಾಕಾರ ನಿರ್ಗುಣದ ಆದಿಶಕ್ತಿಯಾಗಿ.
ಆ ತಾಳಿನ ಕುರ್ಸಾಲೆ ಏನ್ ಕೇಳ್ತಾನ ಗುರ್ತೈತನ ತಂಗಿ?
ಹಾ,
ಈ ವಿದ್ಯಾಸಿರ್ನ ಕಡಿಯತ್ತ.
ನನ್ನ ಹಾ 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 ಏ ನನ್ನ ಕಡಿದ ಅನಕ ದಂಡಿ ಮಾತಿರ್ಲಿ, ನಿಮ್ಮನ್ನ ಮಾತ್ರ ವರ್ಷಕ್ಕೊಮ್ಮೆ ಕಡಿತಾರ ನೋಡ ದುರ್ಗನ ಮುಂದೆ.
ಹಾ, ಇವು ಹೇಳ್ತಾನ ತಲಿ ಹಿಡಿಯ. ಹಾ, ಹೌದು ಹೌದ್ರಲ್ಲೇ,
ನನ್ನ ನೀ ಕಡಿತೀಯೋ ನನ್ನ ಕಾಲಾಗಿನ ಕರ ನಿಮ್ಮ ಅಪ್ಪನ ಕಡ್ದು ಬಿಟ್ಟ ಅವತಾರ ಐತ್ ನಂದ.
ಹೌದಲ್ಲ,
ಮುಕ್ಕುಳಿ ಕಾಲ ಹಚ್ಚಿ ಓಡ್ತಿದ್ಯೋ ಮಹಿಷಾಸುರ.
ಹೌದು. ಹಾ, ಆದ್ರೆ ಹೇಳ್ತೇವೆ
ಹಾ ಕೇಳೋಣ್ರಿ ಅದನ್ನು ಸಣ್ಣಂಗೆ ಮಾತಂಗಿ ಅದಾವ್ರು ಅದಾವ್ರು ಸಣ್ಣಂಗೆ ಕೇಳೋಣ.
ಎಲ್ಲ ಅದಾವ ನಮ್ಮ ಮನೆ.
ಅದಕ್ಕ ಈಗೇನ್ ಹೇಳತ್ಯಾರು,
ಹಾ, ಏನಂತ ತಂಗಿ?
ಯಾವ ಈ ಹೆಣ್ಮ ಏನ ವಿದ್ಯಾನ ಕಡಿಯತ್ ಹೇಳ್ತಾನ.
ಹಾ, ಅವು ತಾಳೆ ಹೇಳ್ತಾವ ನೋಡ.
ಮಹಿಷಾಸುರ ವರ ಪಡೆದಿದ್ದ ಏನಂತ ಹೇಳಿ, ಹೆಣ್ಣು ಗಂಡು ಕೂಡ್ಲಾರ್ದ ಒಂದು ಹೆಣ್ಣು ಹುಟ್ಟಬೇಕು ಅಂತಕಿದಿಂದ ನನ್ನ ಮರ್ಧನ ಆಗ್ಬೇಕು.
ಹಾ, ಏನಂತೀವ? ಹೌದು ಹೌದು ಹೌದಲ್ಲ,
ಆ ಹೆಣ್ಣು ಗಂಡು ಕೂಡ್ಲಾರ್ದ ಹೆಣ್ಣು ಹುಟ್ಟಂಗಿಲ್ಲ, ನನ್ನ ಮರಣ ಆಗಂಗಿಲ್ಲ ತಮ್ಮಗ. ಇವನ್ಗತ್ಲೆ ಸೊಕ್ಕ ಬಂದ ತಿರುಗುತ್ತಿದ್ದ ಅವನು, ಸೊಕ್ಕ ಬಂದ ತಿರುಗುತ್ತಿದ್ದ.
ಹಾ ಹೌದು ಹೌದಲ್ಲ. ಅವಾಗ ಏನಾಯ್ತವ?
ಮುಂದ ಒಂದು ಟೈಮ್ದೊಳಗ ಬ್ರಹ್ಮ ಇದ್ದ, ವಿಷ್ಣು ಇದ್ದ, ಮಹೇಶ್ವರ ಇದ್ದ, ಸೂರ್ಯ ಇದ್ದ, ಇಂದ್ರ ಇದ್ದ, ಚಂದ್ರ ಇದ್ದ, ವರುಣ ಇದ್ದ, ಗರುಡ ಇದ್ದ.
ಹೌದಾ, ಹೋಗಿ
ಇವ್ರು ಯಾರೇ ಹೋಗಿ ಗಂಡಗಚ್ಚಿ ಹಾಕಿ ಹೊಡೆದಿದ್ರಂದ್ರ ಬಂದ ಮುಂದಿನ ಸಂಧಿಗೆ ಹೇಳ, ನಮ್ಮ ಅವ್ವನ ಯಾಕೆ ಬೇಕಾದ್ರೆ ನಿಮಗೆ ಎಲ್ಲರಿಗಿನ ಗಂಡು ದೇವತೆರಿ.
ಬಂದು ಹೇಳಪ್ಪ ನೋಡು ನಂಗ. ಹೌದು ಹೌದ್ರಲ್ಲ, ಹಾ ಏನಾಯ್ತ್ರಿ?
ಆ ಮುಂದ ಯಾವ ಒಂದು ಹೆಣ್ಣು ದೇವರ ಆದಿಶಕ್ತಿ ಅವತಾರ ಕಾಳಿ ಅವತಾರ ತೊಟ್ಟು ನಿತ್ತ ನನ್ನ ಆದಿಶಕ್ತಿ.
ಕರಿ ಐತಿವ.
ಆದಿಶಕ್ತಿ ನಿತ್ತಾಗ ಅವಾಗ ಮಹಿಷಾಸುರ ನಿತ್ತ ನೋಡ ಯುದ್ಧ ಭೂಮಿಯಾಗ ಬಂದಿದ್ದ.
ಹಾ ಹಾ ಮುಂದೇನಾಯ್ತ್ರಿ?
ಹೇಳ್ತಾಳ, ಏ ಮಹಿಷಾಸುರ ಬಾ ಮಗನ, ನಿನ್ನ ಅವಧಿ ಮುಗಿಲಕ್ಕ ಬಂದದ ಇಂದ, ನಿನ್ನ ಅವಧಿ ಮುಗಿದು ಬಂದೈತಿ ಬಾ ಮಗನ ಅಂದಾಗ ಇವ್ ಮಹಿಷಾಸುರ ಏನಂದ, ದಿನನಿತ್ಯ ನಾ ನಾ ನಾನು ನಾ ಗಣಸರು ಬರ್ತಿದ್ರು, ಇನ್ನೊಂದು ಹೆಂಗಸು ಬಂದೈತಿ ಅಂದ್ರ ಇದು ಬ್ರಹ್ಮಗಟ್ಟ ಗೊತ್ತೈತಿ, ಹೆಂಗಸರ ಕೈಲಿ ಮರ್ದನ ಆಗೋದೈತಿ ಅನ್ನೋದ.
ಹಾ ಕರಿ ಐತಲ್ಲ, ಸನೇಕ ಬಂದೈತಿ ಅವಾಗ ಏನಂತ ತಂಗಿ? ಹೌದಲ್ಲ? ಹಾ ಹೌದು.
ಅಂದ್ರ ಇನ್ನು ನನ್ನ ಮರ್ದನ ಐತಿ ಅಂತ ಹೇಳಿ ತಿಳ್ಕೊಂಡ ಮುಕ್ಕುಳಿ ಕಾಲಚ್ಚಿ ಓಡ್ಲಾಕತ್ತಿವ ಕಣದಾಳ ಮಹಿಷಾಸುರ.
ಹಾ ಆ ಓಡ್ಲಕತ್ತರ್ಲ ಯಾವ್ದ್ರಿ?
ಯಾವ ಮಹಿಷಾಸುರ? ಗೊಳ್ಳಂಗ ಗೊಚ್ಚಂಗ ತಾಳ ಬಡಿತೈತಿ ನೋಡದ ಮಹಿಷಾಸುರ.
ಆ ಕಿವುಡ
ಕಿವಿ ಕಿತ್ತದ ಕಿಳಿಗಿಗತ್ಲಿ ಸುಳ್ಳ ಒದರ್ತದ, ಏನು ಮಗ ಅಂತ್ಯಾಕ ಚಂಡ ಬಗ್ರಿನೂ ಇಲ್ಲ, ಇರ್ಲಿ ಸಾವಕಾಶ.
ಹಂದಿಗತೆ
ಅದಕ್ಕ ಯಾವ ಮಹಿಷಾಸುರ ಓಡ್ಲಾಕತ್ತ ಓಡ್ಲಾಕತ್ತ ಎಲ್ಲಿ ಅಡಗತಾನ, ಶರೀರ ಎಲ್ಲ ಸಾವಿರಾರು ಕಣ್ಣಿದ್ದು ಹಾಕಿವ.
ಮತ್ತೇನಾಯ್ತು? ಹೌದವ
ಅಡಗಲಕ್ಕ ಜಾಗ ನೋಡಿದ, ಅಡಗಲಕ್ಕ ಜಾಗ ಸಿಗಲಿಲ್ಲ.
ಸಿಗಲಿಲ್ಲ.
ಸಿಗಲಾರ್ದಕ್ಕಾಗಿ ಹೋಗಿ ಏನು ಮಾಡ್ಲಿಪ್ಪ, ನೋಡಿದ ನೋಡಿದ ಆ ಕಡೆ ಈ ಕಡೆ ನೋಡಿದ ಎಲ್ಲಿ ಅಡಗಲಕ್ಕ ಜಾಗ ಸಿಗಲಿಲ್ಲ.
ಅವಾಗ ಏನ್ ಮಾಡ್ತಾವ? ಹೌದ.
ಅದು ಹಿಂದೆ ಸೂರು ಬಾರಿಸ್ತದ ನೋಡ್ರಿ, ಅಂತದೊಂದು ಕ್ವಾಣ ನಿಂತಿತ್ತು ಹಾದಿಯಾಗ.
ಆ ಭೀಮಸೇನ ಅಂತದ.
ಇದು ಮಹಿಷಾಸುರ ತಾಳ ಬಡಿದ ಮಹಿಷಾಸುರ ಸೂರು ಬಾರಿಸೋದು ಒಂದು ಕ್ವಾಣ.
ಹಾ ಕೋಣ.
ಕ್ವಾಣ ನಿಂತಾಗ ಇವ ಮಹಿಷಾಸುರ ಆ ಕಡೆ ಈ ಕಡೆ ನೋಡಿದ, ಏನು ನನಗ ಉಳ ಉಳಿ ಏನ ಉಳಗಾಲ ಇಲ್ಲ ತಿಳ್ಕೊಂಡ ಆ ಕಡೆ ಈ ಕಡೆ ನೋಡಿ ಕ್ವಾಣಿನ ಮುಕ್ಕಳ್ಯಾಗ ಹೋಗ ಹೊಕ್ಕ.
ಹಾ ನೋಡಿದಾಗ ಹೌದಲ್ಲ? ಹಾ ಕ್ವಾಣಿನ ಮುಗುಳಾಗ ಹೊಕ್ಕಾಗಿ ಏನಾಯ್ತು ತಂಗಿ?
ಕ್ವಾಣಿನ ಮುಕ್ಕಳ್ಯಾಗ ಹೊಕ್ಕಾಗ ಅವಾಗ ಅಂದಳಿಕೆ ಕಾಳಿ, ಏ ಮಹಿಷಾಸುರ ಮಗನ ಅಡಗಲಕ್ಕ ಜಾಗ ಸಿಕ್ಕಿಲ್ಲ ತಿಳಿ ಕ್ವಾಣಿನ ಮುಕ್ಕಳ್ಯಾಗ ಹೋಗಿ ಬಿದ್ದದೆ, ಕ್ವಾಣಿನ ಹೊಟ್ಯಾಗ ಹೊಕ್ಕದೆ ಅಂದ್ರೆ ಏನ ಬಾ ಏನ ಬಾಯಿಲಿ ಜಿಗಿತಾನ ಬಾ ತಿಳಿ ತಿಳ್ಕೊಂಡೆ ಬಲಗಾಲ ಕಡದ ಬಾಯಿ ಒಳಗ ಅಡ್ಡ ಕೊಟ್ಟ ರುಂಡ ಹೊಡೆದು ಬಿಟ್ಟಳ.
ಏನಂತ? ಹೌದಲ್ಲ? ಹಾ ಹೌದು ಹೌದಲ್ಲ?
ಅಲ್ಲಿಗೆ ಮಹಿಷಾಸುರನ ಮರ್ದನ ಮಾಡಿ ಮಹಿಷಾಸುರ ಮರ್ದಿನಿ ಅಂತ ನಾಮ ಪಡೆದಳ.
ಖರೆ ಐತಲ್ಲ?
ದುರ್ಗಾಸುರ ದೈತ್ಯನ ಹೊಡೆದ ದುರ್ಗಾದೇವಿ ಆದಳ.
ತಾಯಿನ
ಶುಂಭ ನಿಶುಂಭರನ ಹೊಡೆದ ಶಾಂಭವಿ ಆದಳ.
ಹೌದಲ್ಲ?
ಚಂಡ ಮುಂಡನ ಹೊಡೆದ ಚಾಮುಂಡಿ ಆದಳ. ಮತ್ತ ಮೇಲಾಗಿ
ಏನಾಯ್ತವ?
ಇಂಥವ್ರನ್ನೆಲ್ಲ ಮರ್ದನ ಮಾಡಿ ಒಂದೊಂದು ಅವತಾರ ತಾಳ.
ತಾಯಮ್ಮವ್ವ
ಅದಕ್ಕೆ ಈಗ ಸದ್ದ ನಡು ದುರ್ಗೋಗ ವರ್ಷಕ್ಕೊಮ್ಮೆ ಕ್ವಾಣ ಕಡಿತಾರ.
ಕೋಣ ಕಡಿತಾರಲ್ಲ.
ಆಕಿಗೇನ ಕ್ವಾಣ ಬೇಕಾಗಿಲ್ಲ, ಒಳಗ್ ಹೊಕ್ಕದಿ ಮಗನ, ಅದಕ್ಕೆ ನೀನು ಹೊಡಿತಾರ.
ಆ ಇವ್ರನ್ನ ಮೂರು ಮಂದಿನ ಕಡಿ ಏನಂತ್ರಿ?
ಅದಕ್ಕ ಸುಮ್ಮ ಒಂದು ಮಾತು ನಿನ್ನ ನಾ ಕೇಳ್ತಾನ. ಈಗ ಕ್ವಾಣ ಕಡಿತಾರ, ಕರೆ ಕಾಲನ ಯಾಕೆ ಕೊಡ್ತಾರ ಅದ್ರ ಬಾಯಾಗ ಅಡ್ಡ?
ಕಡಿತಾರಲ್ಲ. ಹ್ಞೂ ಕ್ವಾಣಿನ ಬಾಯ ಕಾಲ್ ಕೊಡ್ತಾರಲ್ಲ, ಮ್ಯಾಲ್ ಮತ್ತೆ ಚಪಾತಿ ಅನ್ನ ಮತ್ತೆ ಇಡತಾರ ಬಾಯ.
ಯಾ ಯಾಕೆ ಕೊಡ್ತಾರ? ಏ ಎಟ್ಟಗಾಗಿ ತಟ್ಟೆ ಮಲ ಮಚ್ಚು
ಓಹೋ ಯಾಕವಲ್ಲ?
ಚಪಾತಿ ಹಾಕಿಡೋರಕ ಮ್ಯಾಲ ತುಪ್ಪ ಯಾಕೆ ಸುರುವರ್ಯಾಕ ಒಟ್ಟು ಬಾಯಾಗ ಅಡ್ಡ ಕಾಲು ಕೊಡ್ತಾರ.
ಹಾ ಯಾಕಾಗಲ್ಲ ಕೊಡ್ತಾರ.
ಏನ್ ಕಾರಣ ಕೊಡ್ತಾರ ನೋಡು, ಶಾನೆ ಬಾಳದಾರಿ.
ಶಾಣೆನಲ್ಲ.
ಅದಕ್ಕ ಮತ್ತೊಂದು ಮಾತು ಹೇಳತ್ಯಾರ, ಏ ಮಲ್ಲಯ್ಯ ಬಂದು ಭೇಟಿ ಆಗ್ಯಾನತ್ತ ಹೇಮರೆಡ್ಡಿ ಮಲ್ಲಮ್ಮ.
ಮತ್ ಯಾವ ಮಾತ್ರಿ? ಹ್ಞೂ ಸಿರ್ಸಲ್ ಮಲ್ಲಯ್ಯ
ಶ್ರೀಶೈಲ ಮಲ್ಲ, ಅವ ಶ್ರೀಶೈಲ ಮಲ್ಲಯ್ಯ, ಇವ ಕಣದಾಳ ಕಲ್ಲಯ್ಯ.
ಚಲೋ ಬಂದಾನ ಕುರ್ಸಾಲೆ ನಡಿದೇವ.
ನಡಿಲಿ ಸಣ್ಣ ಅತ್ರಿ ಋಷಿ ಅನುಸೂಯ
ಹೌದೇವ.
ಏ ಏಕನಿಷ್ಠೆ
ಒಂದೇ ಮನಸ ಆ
ಏ ಬ್ರಹ್ಮ ವಿಷ್ಣು ರುದ್ರ ಅಲ್ಲಿಗೆ ಹೋಗ್ಯಾರ ಮಾಡಬೇಕು ಅಂದಾರ.
ನಾಶ ಆಗಿಯಾಗ ಆಗಿಯಾಗ
ಏ ಬ್ರಹ್ಮ ವಿಷ್ಣು ರುದ್ರ ಅಲ್ಲಿಗೆ ಹೋಗ್ಯಾರ ಮಾಡಬೇಕು ಅಂದಾರ.
ನಾಶ ಆಗಿಯಾಗ ಆಗಿಯಾಗ.
ಅವರನ್ನ ನೋಡಿ ಹಿರಿ ಹಿರಿ
ಏನ್ ಮಾಡ್ತಾಳ ತಾಯಿ?
ಏ ಮನಸ್ಸಿನಲ್ಲಿಯ ಸಂತೋಷ. ಏ ತಾಸೀಮ ಕೊಟ್ಟ ಕೂಡಸಿ ಬಿಟ್ಟ ಇಲ್ಲೋ ಆಕೆಗೆ.
ತುಸುವ ಆಯೇಷ ಆಗಿಯಾಗ ಆಗಿಯಾಗ.
ಪಂಚ ಪಕ್ವಾನ ಅಡಿಗೆಯ ಮಾಡ್ಯಾಳ.
ಮತ್ತೇನ?
ಏ ಸಕ್ಕರಿ ಶಾವಿಗೆ
ಪಾಯಸ
ಏ ಮೂರು ಮಂದಿಗಕಿ ಅಡಿಯ ಬಡಸ ಉಣಬೇಕಂತಾನ
ಜಗದೇಶ ಆಗಿಯಾಗ ಆಗಿಯಾಗ.
ನಿಸಂಗಾಗಿ ನೀಡಂದ್ರ ಅನಸೂಯಾಗ
ಏನ್ ಮಾಡ್ಯಾಳ ತಾಯಿ?
ಕಳದಿಟ್ಟಾಳ ಸೀರಿಯ ಕೋಬಾಸ. ಏ ಸಿಟ್ಟಿಗೇರಿ ಅಕ್ಕಿ ಅಮೃತ ಸುರಿವ್ಯ ಒಂದೊಂದ ಆಗ್ಯಾವ.
ಸಣ್ಣಗೋಸ
ಇವ್ರ ಒಬ್ಬೊಬ್ಬರಾಗ್ಯಾರ, ಒಂದ ಹಾಡವ್ರ ಆಗ್ಯಾರ.
ಸಣ್ಣಗೋಸ ಸಣ್ಣಗೋಸ ಆಗಿಯಾಗ ಆಗಿಯಾಗ.
ಕೂಸಾಗಿ ಅಲ್ಲಿ ಏಸ ದಿನ ಇದ್ರು.
ಖರೆ ಐತಲ್ಲ.
ಏ ನಿನ್ನ ಕೇಳತೀನೋ ಹರಿದಾಸ, ಏ ಹೇಳದಿದ್ರ ನಿನ್ನ ಡಪ್ಪ ಕಟ್ಟತಿ ನಿನಗ ಬತ್ತ ಬಾಳ.
ವನವೇಶ ಆಗಿಯಾಗ ಆಗಿಯಾಗ.
ಅದಕ್ಕೆ ಏನ್ ಹೇಳ್ತಾರ ನೋಡ್ರಿಪ್ಪ,
ಏನಂತ ಹೇಳ್ತಾರೆ ಯವ್ವ?
ಯಾವ ನಮ್ಮ ಸರಿಜೋಡಿ ಕಲಾವಿದರಾದಂಥವ್ರು ಯಾರು?
ಯಾರು ಯವ್ವ?
ಕಣದಾಳ ಲಕ್ಷ್ಮಣ ಕೇಳತ್ತಾರ ಕವಿಗಳ.
ಏನಂತ ಕೇಳ್ತಾರು?
ಕೂಸಾಗಿ ಅಲ್ಲಿ ಏಸು ದಿನ ಇದ್ರ ಅನಸೂಯನ ಮನಿಯೊಳಗ ಬ್ರಹ್ಮ ವಿಷ್ಣು ಮಹೇಶ್ವರ, ಬ್ರಹ್ಮ ಸೃಷ್ಟಿಕರ್ತ, ವಿಷ್ಣು ಹದ್ನಾಲ್ಕು ಲೋಕ ಪಾಲನೆ ಮಾಡವ, ಪರಮಾತ್ಮ ಲಯ ಮಾಡವ.
ಹೌದು ಹೌದ್ರಲೇ, ಹೌದಾ? ಮಾಡವ ಲಯ ಮಾಡವ.
ಇಂಥವ್ರ ಮೂರು ಮಂದಿ ಬಂದ ಅನಸೂಯನ ಮನಿಯೊಳಗ ಕೂಸಾಗಿ ಬಿದ್ದಾಗ ಎಟ್ಟ ದಿವಸ ಇದ್ರಕ್ಕಿ ಮನ್ಯಾಗ?
ಹೌದು, ತೊಟ್ಟಲ್ದಾಗ ಆಡ್ಯಾರ, ತೊಟ್ಲ ಕಟ್ಟ್ಯಾರ.
ಹಾ, ಸಣ್ಣಂಗೆ ಸಣ್ಣಂಗೆ.
ಹಾ, ದಮ್ಮ ಸಮಾಧಾನ ತಾಳು.
ಅದಕ್ಕ ಎಟ್ಟು ದಿವಸ ಆಕಿ ಮನ್ಯಾಗಿದ್ರು?
ಖರೆ ನನಗೇನು ಸಂಶಯ, ತೊಟ್ಲಾಗರೆ ಹಾಕ್ಯಾರ ತಾಯಿ.
ಹಾ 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 ಹೌದ್ಲ?
ಆ ತೊಟ್ಲಗ ನಾಲ್ಕು ಹಗ್ಗವ, ಆ ನಾಲ್ಕು ಹಗ್ಗದ ಹೆಸರು ಏನೇನದ?
ಹತ್ ಹಾ, ನಾಲ್ಕು ಹಗ್ಗ ಆದವ್ರು ಯಾರತಿ?
ಹಾ, ಯಾರು ಹಾ ಯಾರು ಬೇಕಲ್ಲ?
ಮತ್ತ ತೊಟ್ಲ ಆದವ್ರು ಯಾರ? ಮತ್ತು ತೊಟ್ಲ ತೂಗಬೇಕಾದ್ರೆ ಯಾವ ಕಡೆ ದಿಕ್ಕಿಗೆ ಮಾರಿ ಮಾಡಿ ತೂಗ್ಯಾಳ?
ಹಾ, ಯಾ ದಿಕ್ಕಿಗೆ ಕಟ್ಟ್ಯಾರ
ಹಾ, ಯಾವ ದಿಕ್ಕಿಗೆ ಕಟ್ಟಿ ಯಾವ ಕಡೆ ಮಾರಿ ಮಾಡಿ ತೂಗ್ಯಾಳ ಅಂತ ಕೇಳ್ತೀಯ?
ಹೇಳ್ತಾರೆ ನೋಡೋಣ. ದಿಟ್ಟೆ ಶಾಣೆ ಅದಾನ.
ಹಾ, ಶಾನೆ ಅದಾರಿಪ್ಪ. ಅದಕ್ಕ ಕೂಸಾಗಿ ಆಕಿ ಮನಿ ಒಳಗೆ ಬೀಳಬೇಕಾದ್ರೆ ಎಷ್ಟು ದಿವ್ಸ ಇದ್ರು ಅವ್ರು?
ಎದ್ರು
ಏನ ಮೂರು ವರ್ಷ ಇದ್ರು, ಏನ ಮೂರು ತಾಸಿದ್ರು, ಮೂರು ದಿನ ಇದ್ರು ಹೇಳ್ತಾರೆ.
ಹೌದು. ಏನ್ ಮೂರು ದಿನ ಇದ್ರು, ಏನ್ ಮೂರು ಗಳಿಗಿದ್ರು
ಶಾನೆ ಅದಾರಿ ಬಂದ.
ಹೋಗ್ಲಿ.
ಅದಕ್ಕೆ ನಮಗೇನು ಕೇಳತ್ಯಾರೀಗ?
ಏನ್ ಕೇಳ್ತಾರಿ?
ಪದ ಅನ್ಕಾಯಪ್ಪ ಮೂರು ಚೌಕ ಆಯ್ತ್ರಿ ಇಲ್ಲಿ.
ಆಯ್ತ್ರಲ್ಲ, ಏನಂತ ಹೇಳ್ತಾನು
ಈಗೇನು ಹೇಳತ್ಯಾರು? ಹೇಮರೆಡ್ಡಿ ಮಲ್ಲಮ್ಮಗ ಬಂದ ಮಲ್ಲಯ್ಯ ಭೇಟಿಯಾಗ್ಯಾನ.
ಅಂತ ಹೇಳ್ತಾನೆ ಇವ.
ವಾದೇನಿಟ್ಟದಿ?
ಏನಂತ?
ಒಟ್ಟ ಗಂಡ ಹೆಚ್ಚೈತಿ, ಆ ಮತ್ತ ಹೆಣ್ಣು ಕಮ್ಮಿ ಐತಿ ಅಂತ ಹೇಳ್ತಿ.
ಹಾ, ಹೌದು ಹೌದಲ್ಲ.
ಮನಿ ಗಂಡ ಹೆಚ್ಚಿದ್ದೆ ಅಂದ್ರೆ ನನ್ನ ನಿನ್ನ ಕೈಯಾಗ ದುಡಿಸುವ, ಕರೆ ನೀ ಬಂದ ನನ್ನ ಕೈಯಾಗ ದುಡಿಬೇಡ.
ಹಾ, ಕರೀತೆ ದುಡಿಬಾರದಲ್ಲ.
ನೀ ಬಂದ ನನ್ನ ಕೈಯಾಗ ದುಡದೆ ಅಂದ್ರೆ ನೀ ದೊಡ್ಡವಾಗಲಕ್ಕ ಬರಂಗಿಲ್ಲ, ನೀ ಸಣ್ಣವನ.
ಬರ್ತಾನೆ ನೋಡು ಮಗ, ಡಾಕ್ಟರ್ ರಾಜ್ಕುಮಾರ್ ನೀವು ಮಗ.
ಅಂಥವನ ಹೆಸರು ಇಂಥವಂಗ ಇಡ್ತೀಯ ಏನು ನೀನು?
ಏ ಇವನೊಂದು ಬರೀ ಕಣಕಿದ್ರೆ ಕೊಡ್ತಾನೆ ನೋಡೋಣ.
ಇವ ಕಣ್ಣರೇ ಕೇಳು ಮತ್ತು ಹೊಲ್ಲರಿ ಮುರಿ ನಮಗೇನದ?
ಹಾ, ಕೂಟ ಆಗ್ಲಿ ಹಿಂಗತ್ರಿ.
ಅದಕ್ಕ ಈಗೇನು ಹೇಳತ್ಯಾರು?
ಹಾ, ಏನಂತ್ರಿ ಅವ?
ಒಳಗ್ ಗಂಡ ಬಾಳ ದೊಡ್ಡವ, ಗಂಡ ಹೆಚ್ಚಿನವ, ಗಂಡ ಮೆಟ್ಟಿಗೆ ಮಾಡ ಹಚ್ತಾನ
ಹಾ, ಗಂಡ ಇಲ್ಲಾರ್ದವ್ರು ಎಷ್ಟು ಗಂಡ ಇಲ್ಲಾರ್ದು ಎಷ್ಟು ಮಂದಿ ಹಡ್ದಾರ ಅಂತ ಕೇಳ ನಾವು.
ಕೇಳತ್ತೇನ?
ಹ್ಞೂ,
ನಡಿಲಿ ಸಣ್ಣ.
ಹೋಗ್ಲಿ.
ನಡೀರಿವ.